ಇವತ್ತಿನೇ ಮುಂಜಾನೆ ಕೇಂದ್ರೀಯ ಸಚಿವರಾದಂಥ ಪಿಯೂಷ್ ಗೋಯಲ್ ಅವರು ಬಜೆಟ್ ಮಂಡನೆ ಮಾಡಿದರು. ಆ ಬಜೆಟ್ ಮಂಡನೆ ನೋಡಿದರೆ ಭಾಳ ಒಳ್ಳೆಯ ಬಜೆಟು. ಯಾಕಂದ್ರೆ ಬಡವ್ರಿಗಿಂತ ಬಡವರು ಮುಟ್ಟು ತನಕ ಅಂತ ಸ್ಕೀಮ್ಗಳನ್ನು ಜಾರಿ ಮಾಡಿ ಯಾವುದೂ ಪರಿಸ್ಥಿತಿ ಈ ಬಜೆಟನ್ನು ಬಡವ್ರಿಗಿಂತ ಬಡವ್ರ ಮನುಷ್ಯ ತನಕ ಮುಟ್ಟಬೇಕಂತ ಒಂದು ಪ್ರಯತ್ನ ನೋಡಿದರೆ, ಉದಾಹರಣೆ ಒಳಗೆ seven point twenty three lakhs amount, ಅದೇ ರೀತಿ ಏಯ್ಟ್ ಕರೋಡ್ಸ್ ಫ್ರೀ ಗ್ಯಾಸನ್ನು, ಅದೇ ರೀತಿ ಇನ್ನೊಂದು ಮಹತ್ವದ ಘಟನೆ ಅಂದ್ರೆ ಆರು ಸಾವಿರಕ್ಕೆ ಆರು ಸಾವಿರ ರೂಪಾಯಿ ಯಾರ ಜಮೀನು ಎರಡು ಎಕರೆ ಎರಡು ಹೆಕ್ಟರ್ ಇದೆ ಅವ್ರಿಗೆ ಮನೆ ಅಕೌಂಟ್ನಲ್ಲಿ ಆರು ಸಾವಿರ ರೂಪಾಯಿ ಜಮಾ ಮಾಡೋದು ಒಂದು ದೊಡ್ಡ ಪ್ರಮಾಣನ್ಯಾಗ ಒಂದು ಧಾಡ್ಸಿ ನಿರ್ಣಯ ಅನ್ಬೋದು. ಈ ಕೇಂದ್ರ ಸರ್ಕಾರದಿಂದ ಇವತ್ತು ತೊಗೊಂಡಿರೋ ತೊಗೊಂಡಿದ್ದರು. ಇದರ ಯಾವುದು ಬರುವ ಕಾಲದಲ್ಲಿ ಇದರ ಇಫೆಕ್ಟ್ ಅಂದರೆ ಒಂದು ಎರಡು ವರ್ಷ ಒಳಗೆ ಕಾಣಿಸ್ಬೋದು ಅನ್ನಿಸ್ಬೋದು. ಆದರೆ ಈಗಾಗಲೇ ಬೇರೆ ಬೇರೆ ಯೋಜನೆಗಳೇ ನೋಡಿದ್ರೆ ಇವತ್ತು ನಾವು ನೋಡಿದರೆ ಅಂತ್ಯೋದಯ ಅಂತೀವಿ ನಾವು. ಅಂದ್ರೆ ಸರ್ಕಾರಿ ಯಾವುದೂ ಯೋಜನೆ ಇದ್ರೆ ಗರೀಬ್ಗಿಂತ ಗರೀಬ್ ಅಂದ್ರೆ ಬಡವ್ರಿಗಿಂತ ಬಡ ಬಡವರು ಮುಟ್ಟು ತನಕ ಅಂದ್ರೆ ಒಂದು ಯೋಜನೆಯನ್ನು ಜಾರಿ ಮಾಡಿ ಆಲ್ರೆಡಿ ಸಕ್ಸಸ್ಫುಲ್ ಜಾರಿಯಾಗಿದ್ದವು. ಮುಂದೆ ಮತ್ತೆ ಬರುವ ಕಾಲದಲ್ಲಿ ಈ ಜಾರಿ ಮಾಡ್ತೇವೆ ಅಂತ ಇದು ಒಂದು ಭರವಸೆ ಕೊಟ್ಟು ಇಡೀ ದೇಶದ ಬಡವರ ಜನರ ಸಲುವಾಗಿ ಒಂದು ಒಳ್ಳೆ ಬಜೆಟ್ ಅಂತ ನಾ ಹೇಳ್ಬೋದು.
ಇವತ್ತು ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ಮಂಡಿಸಿದಂಥ ಮಧ್ಯಂತರ ಮುಂಗಡ ಪತ್ರ ಕಾರ್ಮಿಕ ದೃಷ್ಟಿಯಿಂದ, ಮಧ್ಯಮ ವರ್ಗದ ದೃಷ್ಟಿಯಿಂದ ಹಾಗೂ ರೈತರ ದೃಷ್ಟಿಯಿಂದ ಭಾಳ ಒಳ್ಳೆಯ ಅಂಶಗಳನ್ನು ಒಳಗೊಂಡಿದೆ. ಯಾಕಂದರೆ ದೀರ್ಘಕಾಲದಿಂದ ಆದಾಯ ತೆರಿಗೆ ಮಿತಿಯನ್ನು ಐದು ಲಕ್ಷಕ್ಕೆ ಹೆಚ್ಚಿಸಬೇಕು ಅಂಥೇಳಿ ಒಂದು ಬೇಡಿಕೆ ಇತ್ತು ಮಧ್ಯಮ ವರ್ಗದವರು, ಅದಾಗಿರಲಿಲ್ಲ. ಮೊಟ್ಟ ಮೊದಲು ಮೋದಿ ಸರ್ಕಾರ ಅದನ್ನು ಎರಡೂವರೆ ಲಕ್ಷದಿಂದ ಐದು ಲಕ್ಷಕ್ಕೆ ಏರಿಸಿದ್ರಿಂದ ಭಾಳ ಮಧ್ಯಮ ವರ್ಗದವರಿಗೆ ಭಾಳ ಅನುಕೂಲ ಆಗಿದೆ. ಆಮೇಲೆ ರೈತರಿಗೆ, ಯಾವ ರೈತರ ಜಮೀನು ಐದು ಎಕರೆಗಿಂತ ಕಡಿಮೆ ಇದೆ ಅವರ ಅಕೌಂಟಿಗೆ ನೇರವಾಗಿ ಆರು ಸಾವಿರ ರೂಪಾಯಿಗಳನ್ನು ಹಾಕುವಂಥ ಒಂದು ಕೆಲಸವನ್ನು ಮುಂಗಡ ಪತ್ರದಲ್ಲಿ ಪ್ರಸ್ತಾಪಿಸಲಾಗಿದೆ. ಅದು ಸ್ವಾಗತಾರ್ಹ. ಆಮೇಲೆ ಕಾರ್ಮಿಕರ ದೃಷ್ಟಿಯಿಂದ ಅಸಂಘಟಿತ ವಲಯದಲ್ಲಿ ಕಾರ್ಮಿಕರ ನಿವೃತ್ತಿ ಆದ ನಂತರ ಅವರಿಗೆ ಭವಿಷ್ಯದ ದೃಷ್ಟಿಯಿಂದ ಮೂರು ಸಾವಿರ ರೂಪಾಯಿ ಪಿಂಚಣಿಯನ್ನು ಕೊಡುವಂಥ ಒಂದು ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಅದು ಸಹಿತ ಜನಪ್ರಿಯ ಒಂದು ಕ್ರಮ. ಈ ವರ್ಷ ಚುನಾವಣೆ ನಡೆಯೋದ್ರಿಂದ ಇವೆಲ್ಲ ಜನಪ್ರಿಯ ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರ ಪ್ರಕಟ ಮಾಡಿದೆ. ಅದೇನೇ ಇದ್ದರೂ ಸಹಿತ ಸಾಮಾನ್ಯ ಜನತೆಗೆ ಅನುಕೂಲವಾಗುವಂಥ ಅಂಶಗಳು ಇವತ್ತಿನ ಮುಂಗಡ ಪತ್ರದಲ್ಲಿವೆ. ಮತ್ತು ಅಷ್ಟೇ ಅಲ್ಲದೆ ಸಣ್ಣ ಉದ್ಯೋಗ ಮಾಡೋರಿಗೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯವರಿಗೆ ಒಂದು ಕೋಟಿ ರೂಪಾಯಿವರೆಗೆ ಏನು ಸಾಲ ತಗೋತಾರೆ, ಆ ಬಡ್ಡಿಯಲ್ಲಿ ಎರಡು ಪರ್ಸೆಂಟ್ ಕಡಿಮೆ ಬಡ್ಡಿಯನ್ನು ಆಕರ್ಷಿಸುವಂಥ ಕೆಲಸವನ್ನು ಮೋದಿ ಸರ್ಕಾರ ಮಾಡಿದೆ. ಒಟ್ಟಾರೆ ಇದ್ದಿದ್ದ ತನ್ನ ಲಿಮಿಟೇಷನ್ದಲ್ಲಿ, ತನ್ನ ಮಿತಿ ಇತಿಮಿತಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಏನು ಮಾಡಿದೆ ಅದನ್ನು ನಾವು ಸ್ವಾಗತಿಸ್ತಾ ಇದ್ದೇವೆ.
ಇವತ್ತು ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತು ಸ ವರ್ಷಕ್ಕೆ ಇವ ನರೇಂದ್ರ ಮೋದಿ ಅವರು ಬಜೆಟನ್ನು ಇವತ್ತು ಘೋಷಿಸಲಾಗಿದೆ. ಅದರಲ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ ನಲ್ವತ್ತು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ. That ಈ ಅದು ಮೀಡಿಯಮ್ ಕ್ಲಾಸ್ ಮಂದಿಗೆ ಭಾಳಷ್ಟು ಹೆಲ್ಪ್ ಆಗುವ ಹಂಗೆ ಕೊಟ್ಟಿದ್ದರು. ಅದರಲ್ಲಿ ಟಿ ಡಿ ಎಸ್ ಡಿಡಕ್ಷನನ್ನು ಇಂಟ್ರೆಸ್ಟ್ ಮೇಲೆ ಹತ್ತು ಸಾವಿರ ರೂಪಾಯಿ ಇತ್ತು ಮೊದಲು, ಈಗ ನಲ್ವತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ. ಫರ್ದರ್ ಇದೇನು ಇನ್ಕಮ್ ಟ್ಯಾಕ್ಸ್ ಡಿಡಕ್ಷನ್ ಇದೆ, ಸ್ಲ್ಯಾಬ್ ಏನಿದೆ, that has been increased from three lakh two point five lakh to five lakh. ಅಂದರೆ ಫೈವ್ ಲ್ಯಾಕ್ ಏನು ಇನ್ಕಮ್ ಐತ್ರಿ, ಅದು ಕಾಮನ್ ಇದೆ ಈಗ ಸದ್ಯ. ಆ್ಯಂಡ್ ಅದು ಸಾಕಷ್ಟು ಮಂದಿಗೆ ಬೆನಿಫಿಟ್ ಆಗುತ್ತದೆ. ಫರ್ದರ್ ಇನ್ನೊಂದು ಅಗ್ರಿಕಲ್ಚರಿಸ್ಟ್ಗೆ ಆರು ಸಾವಿರ ರೂಪಾಯಿ ಇಯರ್ಲಿ ಏನಾದರೆ ಅವ್ರದ್ದು ದುಷ್ಕಾಳ ಆಗಿದ್ದು ಅಥವಾ ಏನಾದರೆ ಇದಾದಂದರೆ ಭೀ ನಡಕನು ಅವ್ರು ಅಂದರೆ that amount ಅವರು ಅಂದರೆ ಅವ್ರ ಅಕೌಂಟ್ಗೆ ಜಮಾ ಆಗುತ್ತೆ, ಡೈರೆಕ್ಟ್ ಅಕೌಂಟ್ಗೆ ಜಮಾ ಆಗುತ್ತೆ. ಸೊ ಆಲ್ these ಏನಿದಾವ್ರಲ್ಲ ಇವು ಸಾಮಾನ್ಯ ಮಂದಿಗೆ ಚಲೋ ಆಗುವಂಗೆ ಇವು ಬಜೆಟ್ನಲ್ಲಿ ಅವ್ರಿಗೆ ಮಾ ಸಾಮಾನ್ಯ ಮಂದಿಗೆ ಚಲೋ ಒಂದು ಇದು ಹದಿ ಮಾಡಿಕೊಟ್ಟಿದ್ದಾರೆ. So it is benefit for all the common people and ಅದಕ್ಕೆ ಆ ಥರದ ನಾವು ಸ್ವಾಗತ ಪಡಿಸ್ತೀವಿ ಬಜೆಟದ ಅಂಥೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಲಕ್ಷ್ಮಣ ವಾಯ್ ಪಾಟೀಲ್. ನಾವು ಒಂದು ಹಳ್ಳಿನಲ್ಲಿ ನಿಲ್ಜಿನಲ್ಲಿ ಇರೋದು. ಅಂದರೆ ಇದು ಎಲ್ಲರಿಗೆ ಕಾಮನ್ ಮಂದಿಗೆ, ಈವನ್ ವಿಲೇಜ್ ಪೀಪಲ್ಸ್ ಇದಕ್ಕಿಂತ ಮೊದಲು ಯಾವ ಸರ್ಕಾರ ಡೈರೆಕ್ಟ್ಲಿ ಸರ್ಕಾರ ಇದಕ್ಕೆ ಸರ ಶೇತಕರಿಗೆ, ಸಾಮಾನ್ಯ ಮಂದಿಗೆ ಅಥವಾ ಅಗ್ರಿಕಲ್ಚರಿಸ್ಟ್ಗೆ ಡೈರೆಕ್ಟ್ಲಿ ಅವ್ರ ಅಕೌಂಟ್ನಲ್ಲಿ ಹಣ ಯಾವುದೂ ಸರ್ಕಾರ ಜಮಾ ಮಾಡಿಲ್ಲ. ಈ ಸರ್ಕಾರದಿಂದ ಸೆಂಟ್ರಲ್ ಗೌರ್ಮೆಂಟ್ ದವರು ಈ ಬಜೆಟ್ನಲ್ಲಿ ಅವ್ರಿಗೆ ಒಂದು ಇದು ಮಾಡಿಟ್ಟಿದ್ದಾರೆ. ಸೊ ಆ ಥರದ ನಾವು ಅಂದರೆ ಸ್ವಾಗತ ಬಯಸ್ತೀವಿ.
ಇವತ್ತು ಕೇಂದ್ರ ಸರ್ಕಾರ ಏನು ಬಜೆಟ್ ಮಂಡಿಸಿದೆ, ಇದು ಸ್ಪಷ್ಟವಾಗಿ ತೋರಿಸಲು ಬ ತೋರಿಸುತ್ತದೆ. ಇದೇ ಬರೋ ಒಂದು ಎಂ ಪಿ ಎಲೆಕ್ಷನ್ ಚುನಾವಣೆ ಗೆಲ್ಲುವ ಸಲುವಾಗಿ ಒಂದು ಕಾರ್ಯರೂಪದಲ್ಲಿ, ಅಂದರೆ ಬಿ ಜೆ ಪಿಯ ಒಂದು ಮ್ಯಾನಿಫೆಸ್ಟೋ ಥರ ಇವರು ಬಜೆಟನ್ನು ಇವತ್ತು ಮಂಡಿಸಿದ್ದಾರೆ. ಇದರಲ್ಲಿ ಕೆಲವೊಂದು ಗ ಅಂಶಗಳನ್ನು ಗಮನಿಸಿದಾಗ ರೈತರಿಗೆ ಏನು ಆರು ಸಾವಿರ ರೂಪಾಯಿ ಐದು ಎಕ್ ಐದು ಎಕರೆಗೆ ಕೊಡ್ತಾ ಇದ್ದಾರೆ, ಅದರ ಬಗ್ಗೆ ಉಲ್ಲೇಖಿಸಬಹುದು. ಮತ್ತು ಮಧ್ಯಮ ವರ್ಗದವರಿಗೆ ಐದು ಲಕ್ಷದ ಒಂದು ಆದಾಯ ತೆರಿಗೆಯಲ್ಲಿ ವಿನಾಯಿತಿ ಕೊಟ್ಟಿದ್ದಾರೆ, ಅದರ ಬಗ್ಗೆ ಉಲ್ಲೇಖಿಸಬಹುದು. ಮತ್ತು ಕಾರ್ಮಿಕ ವರ್ಗದವರಿಗೆ ಇವತ್ತು ಮೂರು ಸಾವಿರ ರೂಪಾಯಿ ವರ್ಷಕ್ಕೆ, ಇದರ ಬಗ್ಗೆ ಉಲ್ಲೇಖಿಸಿದಾಗ ಇದು ಸ್ಪಷ್ಟವಾಗಿ ಕಾಣ್ತದೆ ಇದೆ. ಬರೋ ಇಲೆಕ್ಷನ್ ಗೆಲ್ಲುವ ಸಲುವಾಗಿ ಮೋದಿ ಸರ್ಕಾರವು B J P B J P ಒಂದು ಪ್ರಣಾಳಿಕೆ ಥರ ಇಲ್ಲಿ ಕೆಲಸ ಮಾಡ್ತಾ ಇದೆ. ಇಲ್ಲಿ ಒಂದು ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರವನ್ನು ಗಮನಿಸಿದಾಗ ಐದು ಎಕರೆಗೆ ಹತ್ತು ಸಾವಿರ ಒಂದು ಮೊತ್ತದ ಒಂದು ಪರ್ ಎಕರೆಗೆ ಕೊಡ್ತಾ ಇದ್ದಾರೆ. ಅಲ್ಲಿ ಕಂಪೇರ್ ಮಾಡಿದರೆ, ರಾಜ್ಯ ಮತ್ತು ಕೇಂದ್ರಕ್ಕೆ ಕಂಪೇರ್ ಮಾಡಿದರೆ ಇಲ್ಲಿ ನಾಲ್ಕು ಸಾವಿರ ಕಡಿಮೆ ಆಗ್ತಾಯಿದೆ. ಅಂದರೆ ಪರ್ ಎಕರೆಗೆ ಒಂದು ಹನ್ನೆರಡು ನೂರು ರೂಪಾಯಿ ಲೆಕ್ಕದಲ್ಲಿ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ವರ್ಷಕ್ಕೆ. ಅದೇ ರೀತಿ ಈಗ ಕಾರ್ಮಿಕ ಸಂಘಟನೆಗಳಿಗೆ ಇವರು ಮೂರು ಸಾವಿರ ರೂಪಾಯಿ ಪ್ರತಿ ವರ್ಷಕ್ಕೆ ಕೊಡ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ತಾಂತ್ರಿಕ ದೋಷ ಏನಪ್ಪ ಅಂತಂದರೆ, ಯಾವ ಕಾರ್ಮಿಕ ಸಂಘಟನೆಗಳು ನೋಂದಾಯಿಸಿದ್ದಾವೆ ಅದರ ಬಗ್ಗೆ ಯಾವುದೇ ಒಂದು ಅಥವಾ ಯಾವ ಸಂಘಟನೆ ಇದು ಮಾಡಿದ್ದಾರೆ ಕೊಡಬೇಕು ಅದ್ರ ಬಗ್ಗೆ ಸ್ಪಷ್ಟ ಚಿಂತನೆ ಚಿಂತನೆ ಇಲ್ಲ. ಮತ್ತು ಓಲೈಸುಗೋಸ್ಕರ ಮಧ್ಯಮ ವರ್ಗದವರನ್ನು ಓಲೈಸುಗೋಸ್ಕರ ಐದು ಲಕ್ಷದ ಒಂದು ಆದಾಯ ತೆರಿಗೆ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಇದು ಒಂದು ಜನ ಏನು ಎಕ್ಸ್ಪೆಕ್ಟ್ ಮಾಡಿದರು, ಐದು ವರ್ಷದ ಒಂದು ನಿರೀಕ್ಷೆ ಮಟ್ಟದಲ್ಲಿ ಕಾರ್ಯ ಏನು ಕೇಂದ್ರ ಸರ್ಕಾರ ಮಾಡಿದೆ ಅದರ ಬಗ್ಗೆ ಯಾವುದೇ ಎಷ್ಟು ಹಿಂದಿನ ಬಜೆಟಲ್ಲಿ ಏನು ಖರ್ಚು ಮಾಡಿದ್ದಾರೆ ಅದ್ರ ಬಗ್ಗೆ ಯಾವುದೇ ಲೆಕ್ಕಾಚಾರ ಇಲ್ಲ. ಒಂದು ಜನವನ್ನು ಜನರನ್ನು ಓಲೈಸುವ ಒಂದು ಮತ ಓಲೈಸುವ ಒಂದು ಬಜೆಟ್ ಆಗಿದೆ ಅಂತ ನನ್ನ ಅಭಿಪ್ರಾಯ.
ನಿಮ್ಮ ಹೆಸರು?
ವಿಠಲ್ ಉಪಾರಿ, ಬೆಳಗಾವಿ. ಹ್ಞೂ.
ಇವತ್ತಿಂದ ಬಜೆಟ್ ಏನಾಗಿದೆ, ಪಿಯೂಷ್ ಗೋಯಲ್ ಅವರು ಸಿ ಎ ಆಗಿದ್ದಾರೆ, ಚಾರ್ಟರ್ಡ್ ಅಕೌಂಟೆಂಟ್. ಫಸ್ಟ್ ಇದು ಬಜೆಟ್ ಇದೆ, ಚಾರ್ಟರ್ಡ್ ಅಕೌಂಟೆಂಟ್ ಪ್ರೊಡ್ಯೂಸ್ ಮಾಡಿದ್ದ. ಅವ್ರು ಭಾಳ ಚೆನ್ನಾಗಿ ಇದು ಡೆವಲಪ್ ಮಾಡಿದ್ದಾರೆ. ಮತ್ತು ನರೇಂದ್ರ ಮೋದಿ ಅವ್ರದ್ದು ಸಹಕಾರದಿಂದ ಏನು ನ್ಯಾಷನಲ್ ಡೆವಲಪ್ಮೆಂಟ್ ನಡೀತಾ ಇದೆ. ಮತ್ತು ಈಗೇನಾಗಿದೆ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗು ಹೆಚ್ಚಾಗ್ತಾ ಇದೆ ಎಲ್ಲ ಮಂದಿದು. ಈಗ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಹೆಚ್ಚು ಮಾಡಿದ ಕೂಡಲೇ ಎಲ್ಲರೂ ಭಾಳ ಖುಷಿಪಟ್ಟಿದ್ದಾರೆ. ಮತ್ತು ಟಿ ಡಿ ಎಸ್ಸಲ್ಲಿನೂ ಹತ್ತು ಸಾವಿರ ಮೇಲೆ ಬ್ಯಾಂಕ್ ಅವರು ಟಿ ಡಿ ಎಸ್ ಮಾಡಿ ಇದು ಮಾಡ್ತಿದ್ರು, ಇಂಟ್ರೆಸ್ಟ್ ಬಂದಿದ್ದಾರೆ. ಅದಕ್ಕೆ ಇದಕ್ಕೆ ನಲ್ವತ್ತು ನಲ್ವತ್ತು ಸಾವಿರ ರೂಪಾಯಿ T D S slab change ಮಾಡಿದ್ದಾರೆ. ಮತ್ತು ಐದು ಲಕ್ಷ ಏನಿತ್ತು ಅದು ಹನ್ನೆರಡು ಸಾವಿರ ರೂಪಾಯಿ ಎಲ್ಲರದು ಉಳಿದಿದೆ. ಭಾಳಷ್ಟು ಮ ಗರೀಬ್ ಮಂದಿಗೆ ಹೆಲ್ಪ್ ಆಗಿದೆ ಅದರಿಂದ. ಮತ್ತು ಈಗೇನಾಗಿದೆ, ಟಿ ಡಿ ಎಸ್ ಭಾಳ ಪರ್ಟಿಕ್ಯುಲರ್ ಆಗ್ತಿತ್ತು, ಬ್ಯಾಂಕ್ಗೆ ಪ್ರೆಷರ್ ಆಗ್ತಿತ್ತು, ಸಣ್ಣ ಸಣ್ಣ ಇವು ಡೀಲರ್ಗೆ, ಆ ನಂತರ ರಿಟೈರ್ಡ್ ಮಂದಿಗೆ ತ್ರಾಸಾಗ್ತಿತ್ತು. ಈಗ ಟಿ ಡಿ ಎಸ್ ಲೆವೆಲ್ ಹೆಚ್ಚಾದ ಕೂಡಲೇ ಭಾಳ ಬೆನಿಫಿಟ್ ಆಗಿದೆ, ಭಾಳ ಚಲೋ ಬೆ ಬಜೆಟ್ ಆಗಿದೆ. ಇಷ್ಟು ಹೇಳಿ
ನಿಮ್ಮ ಹೆಸರು?
ನಾನು ಸುನೀಲ್ ಕಲಬುರ್ಗಿ.